ನಾಗಮಂಗಲದಲ್ಲಿ ಹೆಣ್ಣು ಭ್ರೂಣ ಹತ್ಯೆ ಪತ್ತೆ ಪ್ರಕರಣ. ಮಂಡ್ಯದಲ್ಲಿ ಡಿಎಚ್ಓ ಡಾ ಮೋಹನ್ ಹೇಳಿಕೆ. ಈ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಕಳೆದ 2 ತಿಂಗಳಿಂದ ಪ್ಲಾನ್. ಭ್ರೂಣ ಪತ್ತೆ ಮಾಡಿಕೊಂಡಿರುವ ಬಗ್ಗೆ ಮಾಹಿತಿ ಆಧಾರದ ಮೇಲೆ ದಾಳಿ ನಡೆಸಲಾಗಿದೆ. ಕಾರ್ಯಾಚರಣೆ ಮೂಲಕ ಭ್ರೂಣ ಪತ್ತೆ ಪ್ರಕರಣದ ಮೇಲೆ ದಾಳಿ. ನಿನ್ನೆ ರಾತ್ರಿ ಮಾಹಿತಿ ಸಿಕ್ಕ ಬೆನ್ನಲ್ಲೇ ಅಲರ್ಟ್ ಆಗಿದ್ದೇವೆ. ಬೆಳ್ಳೂರು ಬಳಿ ಬನ್ನಿ ಅಂತ ಮಾಹಿತಿ. ಅಟ್ಯಾಕ್ ಮಾಡಿದ ಸಂದರ್ಭದಲ್ಲಿ ನಮ್ಮ ಮೇಲೆ ದಾಳಿಯಾಗಿದೆ. ಧನಂಜಯ್ ಎಂಬುವವರು ಈ ಕೃತ್ಯ ನಡೆಸಿದ್ದಾರೆ. ಡೆಕಾಯ್ ಆಪರೇಷನ್ ಮೂಲಕ ಕಾರ್ಯಾಚರಣೆ. ಕದಬಳ್ಳಿ ಬಳಿಯ ಮಾವಿನಕೆರೆ ಗ್ರಾಮದಲ್ಲಿ ತೋಟದ ಮನೆಯ ಸ್ಕ್ಯಾನಿಂಗ್. ಅಭಿಷೇಕ್ ಎಂಬ ವ್ಯಕ್ತಿ ಸ್ಕ್ಯಾನಿಂಗ್ ಮಾಡಿದ್ದಾನೆ. ಅಭಿಷೇಕ್ ಬಯಪ್ಪನಹಳ್ಳಿ ಹಾಗೂ ಪಾಂಡವಪುರದ ಪ್ರಕರಣದಲ್ಲಿ ಭಾಗಿ. ಪೊಲೀಸರ ಗಮನಕ್ಕೆ ತರಲಾಗಿದೆ. ಎಲ್ಲ ಕಡೆ ಅಭಿಷೇಕ್ ಹೆಸರು ಕೇಳಿ ಬರ್ತಾ ಇದೆ. ಅಭಿಷೇಕ್ ಸಿಕ್ಕರೆ ಮಂಡ್ಯ ಜಿಲ್ಲೆಯಲ್ಲಿ ಭ್ರೂಣ ಪತ್ತೆ ಹತ್ಯೆ ಪ್ರಕರಣ ಅಂತ್ಯ. ಮೂರನೇ ಹೆಣ್ಣು ಮಗು ಆದ ಕಾರಣ ಭ್ರೂಣ ಪತ್ತೆ ಬಂದಿದ್ದರು. ತೇಜು ವೈಫ್ ಆಫ್ ಮನೋಹರ್ ಎಂಬ ಮಹಿಳೆ ರಾಮನಾಥಪುರದ ಮೂಲದವರು. ನಾಗಮಣಿ ಎಂಬುವರಿಂದ ಇವರ ಕಾಂಟ್ರಾಕ್ಟ್. ನಾವೇ ಒಬ್ಬರನ್ನು ಕಳುಹಿಸಿ ಈ ಕಾರ್ಯಾಚರಣೆ ಮಾಡಲಾಗಿದೆ. ದಾಳಿ ವೇಳೆ AB2 kit ಮಾತ್ರೆಗಳು ಸಿಕ್ಕಿವೆ. ಯಾವ ಮೆಡಿಕಲ್ನಲ್ಲಿ ಸಿಕ್ತು ಅನ್ನೋದನ್ನ ತನಿಖೆ ಮಾಡಬೇಕಾಗಿದೆ. ಮನೋಹರ್, ಧನಂಜಯ್, ನಾಗಮಣಿ ಅರೆಸ್ಟ್ ಮಾಡಲಾಗಿದೆ. ಅಭಿಷೇಕ್ ಪತ್ತೆಗೆ ಪೊಲೀಸರಿಂದ ತನಿಖೆ. ಭ್ರೂಣ ಪತ್ತೆ ಹತ್ಯೆ ಪ್ರಕರಣ ಕಂಡುಬಂದರೆ ಮಾಹಿತಿ ನೀಡಿ ಎಂದು ಮನವಿ.
ಇದು ನಾವು 2 ತಿಂಗಳಿಂದ ಇದನ್ನು ಪ್ಲ್ಯಾನ್ ಮಾಡ್ಕೊಂಡಿದ್ದು, ಈ ರೀತಿ ನಡೀತಾ ಇದೆ ಅಂತ. ಯಾಕೆಂದರೆ ನಾವು ಬಂದಾಗಲಿಂದ ಇಲ್ಲಿ ಲೇಟ್ ರಿಜಿಸ್ಟ್ರೇಷನ್ ಅಂತ ಹೇಳ್ತೀವಿ ANCನ. ಅಂದರೆ ನಿಧಾನವಾಗಿ 3 ತಿಂಗಳ ಒಳಗಡೆ ಇತ್ತು, 3 ತಿಂಗಳು ಆದಮೇಲಿಂದ ಅವರು ರಿಜಿಸ್ಟರ್ ಆಗುವಂಥ ಒಂದು ಹವ್ಯಾಸ ಇರ್ತದೆ. ಅವರಲ್ಲಿ ಈ ಸೆಕ್ಸ್ ಐಡೆಂಟಿಫೈ ಮಾಡಿಸ್ಕೊಂಡಿರ್ತಾರೆ ಅಂತ ನಮ್ಗೆ ಅನುಮಾನ ಇದೆ, ಗುಮಾನಿ. ಸೊ ಆ ರೀತಿ ಒಂದು ಪ್ರಕರಣ ನಮ್ಮಲ್ಲಿ ಸಿಕ್ತು. ಸಿಕ್ಕಿದಾಗ ನಾವೇನು ಮಾಡ್ದೋ, ಅವ್ರನ್ನ ಕೇಳಿದಾಗ ಅವರು ನಮ್ಮ ಮನೆಯವರಿಂದ ನಾವು ಮಾಡಿಸ್ಕೊಂಡು ಗೊತ್ತಾಯಿತು ಅಂತ ಹೇಳಿದ್ಮೇಲೆ ನಾವು ಅಲ್ಲಿ ಅವರ ರಿಲೇಷನ್ನ ಅವ್ರು ಕೇಳಿದ್ದಕ್ಕೆ ಅವ್ರು ಯಾರೂ ಉತ್ತರ ಕೊಡಲಿಲ್ಲ, ಯಾರ ಹತ್ರ ಮಾಡಿಸ್ದೆ ಏನು ಅಂತ ಕೊಡಲಿಲ್ಲ. ಅದಾದ ನಂತರ ಆ ಊರಿನವ್ರನ್ನೇ ಹಿಡಿದು ನಾವು ಒಬ್ಬರನ್ನ, ಆ ವ್ಯಕ್ತಿ ಯಾರು ಮಾಡಿಸ್ಕೊಂಡಿದ್ರೋ ಅವ್ರ ಕಡೆಯಿಂದ ಈ ಟ್ರ್ಯಾಪ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರು. ಎಲ್ಲಿ ನಮಗೂ ಮಾಡಿಸ್ಕೊಡಿ ನಮಗೂ ಮಾಡಿಸ್ಕೊಡಿ ಅಂತ ಕೇಳೋ ಅಂತಕ್ಕೆ ನಾವು ಡೆಕಾಯ್ ಆಪ್ರೇಷನ್ ಅಂತೀವಿ. ಡೆಕಾಯ್ ಆಪ್ರೇಷನ್ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದ್ರು. ಆವಾಗ ಅವಳಿಗಿನ್ನೂ 3 ತಿಂಗಳು ತುಂಬಿರಲಿಲ್ಲ. ಅದಾದಮೇಲೆ 3 ತಿಂಗಳು ತುಂಬಿದ ಮೇಲೆ 4 ತಿಂಗಳು ಅಥವಾ 3.5 ತಿಂಗಳು ಆದಮೇಲೆ ಬನ್ನಿ ಅಂತ ಹೇಳ್ಬಿಟ್ಟು ಅಂತ ಹೇಳಿ ಕಳಿಸಿದ್ರು. ಅದು ಈಗ ಒಂದು ವಾರದಿಂದ ದಿನ ಬಿಟ್ಟು ದಿನ ವ್ಯತ್ಯಾಸ ಆಗ್ತಾಯಿತ್ತು, ಮಿಸ್ ಆಗ್ತಾಯಿತ್ತು. ಕೆಲವರು ಇವರು ಸಿಗ್ತಿರಲಿಲ್ಲ, ಅವ್ರು ಸಿಗ್ತಿರಲಿಲ್ಲ ಅಂತ. ಅದು ನಿನ್ನೆ ನಮಗೆ ಮಾಹಿತಿ ಬಂತು. ನಮಗೆ ಇದ್ದಿದ್ದು ಬೇರೆ ಕಡೆ ಜಾಗದಲ್ಲಿ. ಆದರೆ ನಿನ್ನೆ ಮಧ್ಯಾಹ್ನ ನಮಗೆ ಮಾಹಿತಿ ಬಂದಿದ್ದು ಬೆಳ್ಳೂರು ಕ್ರಾಸ್ಗೆ ಬಂದು ಜಾಯ್ನ್ ಆಗಿ ನಾವಲ್ಲಿ ನಿಮ್ಮನ್ನ ಕರ್ಕೊಂಡು ಹೋಗ್ತೀವಿ ಅಂತ ಹೇಳಿದರು. ಸೊ ತತ್ಕ್ಷಣ ಅಷ್ಟೊತ್ತಿಗೆ ಅವರೇ ನಾವು ಸ್ಟೇಟ್ ಅವ್ರಿಗೂ ಮಾಹಿತಿ ಕೊಟ್ಟಿದ್ದು. ಸ್ಟೇಟ್ ಅವರು ಬಂದರು, PCPNDT doctor Vivek Dore ಅಂತ, ನಾವು ಮತ್ತು ಡಾಕ್ಟರ್ ಬೆಟ್ಸ್ವಾಮಿಯವರು ನಾವು ಎಲ್ಲ ಕೂತ್ಕೊಂಡು ಪ್ಲ್ಯಾನ್ ಮಾಡಿ ಅವ್ರನ್ನ ಇಲ್ಲಿಂದ ಕಳಿಸ್ತು. ಕಳಿಸಿದ್ಮೇಲೆ ಅವರು ಈ ರೀತಿ ಸ್ಕ್ಯಾನಿಂಗ್ ಮಾಡಿ ವಾಪಸ್ ಬರೋ ಸಮಯದಲ್ಲಿ ಅಲ್ಲಿ ಮಿಸ್ ಆದರು ನಮಗೆ ಹೋಗೋ ಸಮಯದಲ್ಲಿ. ಅದಾದ ತಕ್ಷಣ ನಾವೇನು ಮಾಡಿದೋ, ಅವರು ಬರೋನ ಕಾಯ್ತಾಯಿದ್ದೋ, ಬಂದ ತಕ್ಷಣ ಅವ್ರನ್ನ ಅಟ್ಯಾಕ್ ಮಾಡಿ ಹಿಡಿದು. ಹಿಡಿಯೋ ಸಮಯದಲ್ಲಿ ಆ ವ್ಯಕ್ತಿ ಧನಂಜಯ ಅನ್ನೋ ವ್ಯಕ್ತಿ ನಮ್ಮ ಇಬ್ಬರು ಕಾರ್ ಡ್ರೈವರ್ಗಳ ಮೇಲೆ ಕಾರ್ ಹರಿಸೋದಕ್ಕೆ ಪ್ರಯತ್ನಪಟ್ಟ. ಆದರೂ ಕೂಡ ಅವರು ಧೈರ್ಯವಾಗಿ ಹೋಗಿ ಹಿಡಿದ್ರು ಅವ್ರನ್ನ. ಹಿಡಿದಾದ ಮೇಲೆ ನಾವು ಈ ಡೆಕಾಯ್ ಆಪ್ರೇಷನ್ಗೆ ಏನ್ಬಿಟ್ಟು ಅಂತ ನಾವು ದುಡ್ಡನ್ನು ಕೊಟ್ಟು ಕಳಿಸಿರ್ತೀವಿ. ಯಾಕೆಂದರೆ ಅಲ್ಲಿ ಸ್ಕ್ಯಾನಿಂಗ್ ಮಾಡೋಕ್ಕೆ ಫ್ರೀಯಾಗಿ ಮಾಡಲ್ಲ, ದುಡ್ಡು ಇಸ್ಕೊಂಡು. ಆ ದುಡ್ಡು 17,000 ಕೂಡ ನಮ್ಗೆ ಅವನ ಹತ್ರ ರಿಕವರಿ ಆಯಿತು. ಅವನ ಹತ್ರ ಸಿಕ್ಕಿದ 28,300 ರೂಪಾಯಿನಲ್ಲಿ ನಾವು ಕೊಟ್ಟ 17,000 ರೂಪಾಯಿ ಹಣವನ್ನು ಕೂಡ ಅಲ್ಲಿ ಸಿಕ್ತು. ಅಥವಾ ಪೊಲೀಸ್ನವ್ರಿಗೆ ಅದು ಕಂಪ್ಲೇಂಟ್ ಕೊಟ್ಟು ಪೊಲೀಸವರು ಮತ್ತು ನಾವು ಎಲ್ಲ ಮಹಜರ್ ಮಾಡೋಕೋದು. ಮಹಜರ್ ಮಾಡೋಕೆ ಎಲ್ಲಿ ಮಾಡಿಸಿದ್ದಾರೆ ಇವರು ಅಂತಂದರೆ ಕದಬಳ್ಳಿ ಹತ್ರ ಮಾವಿನಕೆರೆ, ದೇವ್ರ ಮಾವಿನಕೆರೆ ಅಂತ ಇವನ ಸ್ವಂತ ಊರು. ಅಲ್ಲಿ ಒಂದು ತೋಟದ ಮನೆ ಇದೆ ಮೇಲ್ಗಡೆ ಫಸ್ಟ್ ಫ್ಲೋರಲ್ಲಿ. ಅಲ್ಲಿ ಇವರು ಸ್ಕ್ಯಾನಿಂಗ್ ಮಾಡ್ತೀನಿ. ಯಾರು ಮಾಡಿದರೆ ಇವನು ಮಾಡಿಲ್ಲ. ಇವನ ಬದಲು ಅಭಿಷೇಕ್ ಅನ್ನೊಬ್ಬ ವ್ಯಕ್ತಿ ಈಗೇನು ಬೈಯಪ್ಪನಹಳ್ಳಿ ಇದರಲ್ಲಿ ಸಿಗಾಕೊಂಡಿದ್ದಾನೆ. ಮತ್ತು ನಾವು ಪಾಂಡವಪುರದಲ್ಲಿ ಏನು MTP act ಇದರ ಮೇಲೆ ಕೊಟ್ಟಿದ್ದೀವಿ, ಅಲ್ಲಿ ಬಂದಂಥ ಹೆಸರು ಅಭಿಷೇಕ್ ಅಂತ, ಅವನ ಹೆಸರು ಅಲ್ಲಿ ಬಂದಿದೆ. ಈಗ ಅದನ್ನು ನಾವು ಪೊಲೀಸ್ SP ಅವ್ರ ಹತ್ರ ಗಮನಕ್ಕೆ ತಂದು, ಯಾಕೆಂದರೆ ಅದನ್ನು ಹಿಡಿಯಲಿಕ್ಕೆ ನಮ್ಮ ಕೈಲಿ ಸಾಧ್ಯ ಆಗೋದಿಲ್ಲ. SP ಅವ್ರ ಗಮನಕ್ಕೆ ತಂದು DC ಸರ್ಗೆ ಹೇಳಿದ್ದೀನಿ. DC ಅವರು ಕೂಡ ಅವರು SP ಅವ್ರಿಗೆ ಹೇಳ್ತೀನಿ ಅಂತ ಹೇಳಿದರೆ ಈ ರೀತಿ ಅವನ್ನ ಟ್ರೇಸ್ ಔಟ್ ಮಾಡಲಿಕ್ಕೆ, ಹಿಡೀಲಿಕ್ಕೆ ಈಗ ಪ್ರಯತ್ನ ಪಡ್ತಾಯಿದ್ದೀವಿ.
ಸರ್, ಪದೇ ಪದೇ ಈ ತರ ಪ್ರಕರಣಗಳು ಜಿಲ್ಲೆಯಲ್ಲಿ ಬೆಳಕಿಗೆ ಬರ್ತಾ ಇದ್ದಾವೆ, ಯಾಕೋ ಭಯ ಇಲ್ಲ ಅನ್ನೋ ಕಾಣ್ತಿದೆ ಸರ್.
ಅದನ್ನೇ ಈಗ ನಾವು ಈಗ ನಮಗೆ ಮೇಲ್ ಬೇಕಾಗಿರೋದು ಕಲ್ಪ್ರಿಟ್ is ಯಾರು, ಅಭಿಷೇಕ್ ಗೌಡ ಮಾಡ್ತಿರೋನೇ ಅವನು. ಎಲ್ಲೇ ಹೋದರೂ ಯಾವ ಕಡೆ ಹೋದರೂ ಅವನ ಹೆಸರೇ ಬರ್ತಾ ಇರೋದ್ರಿಂದ ಅವನ್ನ ಹಿಡೀಲಿಕ್ಕೆ ಪೊಲೀಸ್ ಇಲಾಖೆಯಿಂದ ನಾವು ಸಹಕಾರ ತಗೊಂಡು ಮಾಡಲಿಕ್ಕೆ ಮಾಡ್ತಾಯಿದ್ವಿ.
ಇದು
ಆಲೆಮನೆ ಪ್ರಕರಣದಲ್ಲಿ ಧನಂಜಯ್ ಕೂಡ ಭಾಗಿಯಾಗಿದ್ದ ಅಂತ ಅವನ ವಿರುದ್ಧ FIR ಆಗಿದೆ ಅಂತ ಹೇಳ್ತಿದ್ದೀರಿ. ಮತ್ತೆ ಈಗ ಆತನೇ ಕೆಲಸ ಮಾಡಿ.
ಈಗ ಸಿಗಾಕೊಂಡಿರೋರೆಲ್ಲರೂ ಬೈಯಪ್ಪನಹಳ್ಳಿಲಿ ಇದ್ದವರೇ.
ಹಾಂ.
ಈಗ MTP ಆ್ಯಕ್ಟಲ್ಲಿ ಮಾಡಿರೋರು ಬೈಯಪ್ಪನಹಳ್ಳಿಲೇ ಇದ್ದರು, ಇದರಲ್ಲಿ ಆದರೆ ಬೇಲ್ ತಗೊಂಬಂದಿದ್ರು.
ಹ್ಮ್ ಹ್ಮ್
ಹಾಗೆ ಇದರಲ್ಲೂ ಕೂಡ ನಮಗೀಗ ಮೇಯ್ನಾಗಿ ಬೇಕಾಗಿರೋದು ಅಭಿಷೇಕ್ ಗೌಡ ಅನ್ನೋನು. ಅಭಿಷೇಕ್ ಅನ್ನೋನು, ಅಭಿಷೇಕ್ ಅಂತ, ಅಭಿಷೇಕ್ ಗೌಡ ಅಂತಿಲ್ಲ, ಅಭಿಷೇಕ್ ಅಂತ.
ಹ್ಮ್.
ಅಭಿಷೇಕ್ ಅನ್ನೋನು ಸಿಕ್ಕಿದ್ರೆ ನಮಗೆ ಸ್ಕ್ಯಾನಿಂಗ್ ಮಿಷನ್ ಸಿಕ್ಕಿದ್ರೆ ಅಲ್ಲಿಗೆ ಒಂದು ಅಂತ್ಯ ಆಗುತ್ತೆ ಮಂಡ್ಯ ಜಿಲ್ಲೆಯಲ್ಲಿ. ಯಾಕೆಂದರೆ ಬೇರೆ ಎಲ್ಲೂ ಯಾರ ಹೆಸರು ಕೂಡ ಕೇಳಿ ಬರ್ತಾ ಇಲ್ಲ.
ಅಂದ್ರೆ ಈ ಪ್ರಕರಣವನ್ನ ಬುಡ ಸಹಿತ ಕೀಳೋ ನಿಟ್ಟಿನಲ್ಲಿ ಏನ್ ಕ್ರಮ ವಹಿಸ್ತಾರೆ?
ಅದೇ ಕ್ರಮ ವಹಿಸೋದಕ್ಕೆ SP ಅವರಲ್ಲೇ ಕೇಳ್ಕೊಂಡು ಆ ಅಭಿಷೇಕನನ್ನು ಹಿಡಿದ್ರೆ ಇದು ಬುಡ ಸಮೇತ ಹೋಗುತ್ತೆ ಮಂಡ್ಯ ಜಿಲ್ಲೆಯಲ್ಲಿ.
ಅಂದ್ರೆ ಇವತ್ತು ಏನು ಪ್ರಕರಣ ಬೆಳಕಿಗೆ ಬಂದಿಲ್ಲ ಸರ್, ಅಲ್ಲಿ ಇದುವರೆಗೆ ಎಷ್ಟು ಮಹಿಳೆಯರು ಈ ರೀತಿ
ಅದಿನ್ನೂ ಗೊತ್ತಿಲ್ಲ, ಇನ್ವೆಸ್ಟಿಗೇಷನ್ ನಡೀತಾ ಇತ್ತು. ನಾವು ಹೋದಾಗ 6 ಜನ ಇದ್ದರು.
6 ಜನ
ಮೊದಲು 3 ಜನ ಮಾಡ್ತಿದ್ರಂತೆ. ನಮ್ಮವರು ಕಳಿಸಿದಾಗ, ನಮ್ಮವ್ರು ಹೋದಾಗ 3 ಜನ ಹೋಗಿದ್ದಾರೆ.
ಅಂದ್ರೆ ನಮ್ಮ ಜಿಲ್ಲೆಯವರ ಹೊರಗಡೆ ಜಿಲ್ಲೆಯವರ ಬಂದು
ಹೇಳ್ತೀನಿ ಅದನ್ನು. ನಮ್ಮ ಜಿಲ್ಲೆಯಿಂದ ನಾವು ಕಳಿಸಿದ್ದೊಬ್ಬರು, ಇನ್ನೂ ಒಬ್ಬರು ನಮಗೆ ಸಿಕ್ಕಿದ್ದು ಒಂದು ಫ್ಯಾಮಿಲಿ ಸಿಕ್ತು. ಫ್ಯಾಮಿಲಿನಲ್ಲಿ ಅವ್ರು ಮೊದಲು 2 ಹೆಣ್ಮಗು ಆಗಿದ್ದು, ಇದು ಮೂರನೇದು ಕೂಡ ಹೆಣ್ಮಗು ಅಂತ ಹೇಳಿದ್ರಂತೆ. ರೆಕಾರ್ಡ್ ಮಾಡಿದ್ದೀವಿ ಎಲ್ಲನೂ, ಅವ್ರ ಹತ್ರ ಹೇಳಿಕೆ ಎಲ್ಲ ತಗೊಂಡಿದ್ದೀವಿ. ಅವಳ ಹೆಸರು ತೇಜಸ್ವಿನಿ ಅಂತ, ತೇಜ ಅಂತ. ಅವ್ರ ಯಜಮಾನ್ರ ಹೆಸರು ಮನೋಹರ ಅಂತ. ಇವರು ರಾಮನಾಥ್ಪುರ ಅಂತ ಅರಕಲಗೂಡು ತಾಲೂಕಿಂದ ಇಲ್ಲಿ ಮಾಡಿಸ್ಕೊಳ್ಳಿಕ್ಕೆ ಬಂದಿರ್ತಾರೆ. ಅವರು ಎಲ್ಲ ಮಂಡ್ಯಕ್ಕೆ ಬಂದಿರ್ತಾರೆ. ಮಂಡ್ಯದಿಂದ ಬಸ್ನಲ್ಲಿ ಒಬ್ಬಳು ನಾಗಮಣಿ ಅಂತ, ನಾಗಮಣಿ ಅವಳು ಬಸ್ನಲ್ಲಿ ಇವರೆಲ್ಲರನ್ನು ಬೆಳ್ಳೂರು ಕಾಸು ಕರ್ಕೊಂಡೋಗಿ ಅಲ್ಲಿ ಈ ಧನಂಜಯ ಅನ್ನೋನು ಏನಿದೆ ಅವನ ಕಾರ್ನಲ್ಲಿ ಇವರೆಲ್ಲರನ್ನೂ ಅವರೂರು ಕರ್ಕೊಂಡೋಗಿ ಸ್ಕ್ಯಾನಿಂಗ್ ಮಾಡಿಸಿ ಬಂದಿರ್ತಾರೆ.
ಅಂದ್ರೆ ನೀವು ಅವ್ರನ್ನ ಟ್ರ್ಯಾಕ್ ಮಾಡಕ್ಕೆ ನೀವೇ ಒಬ್ರು ಬಿಟ್ಟಿದ್ರ ಅಂತ ಹೇಳಿ ಅಂದ್ರೆ
ಅದೇ ಡೆಕಾಯ್ ಆಪ್ರೇಷನ್ ನಾವೇ ಒಬ್ಬರನ್ನ ಕಳಿಸಿದ್ದು.
ಅದ್ರ ಜೊತೆಗೆ ನೀವು ಬೇರೆಯವರು ಸಿಕ್ಕೊಂಡಿದ್ದಾರೆ ಸರ್ ಅವತ್ತಿನ ದಿನ.
ಅದರಲ್ಲಿ ಒಬ್ಬರು ಇನ್ನೊಬ್ಬರು ಸಿಕ್ಕಿದ್ದಾರೆ, ಮಿಕ್ಕಿದವ್ರು ಸಿಕ್ಕಿಲ್ಲ ನಮಗೆ.
ಅಂದ್ರೆ ಯಾವ ರೀತಿ ಈ ಜಾಲ ನಡೀತಿತ್ತು ಸರ್? ಬೇರೆ ಕಡೆಯಿಂದ ಬಸ್ಸಲ್ಲಿ ಕರ್ಕೊಂಡು ಹೋಗೋದು ಅಲ್ಲ, ಈ ಕೇಸಲ್ಲಿ ಹೆಂಗಾಗಿತ್ತು ಅಂತ ಬಸ್ಸಲ್ಲಿ ಮೊದಲು ಕರ್ಕೊಂಡು
ಅದು ನಮಗಿನ್ನೂ ಇನ್ವೆಸ್ಟಿಗೇಷನಲ್ಲಿ ಅಲ್ಲ. ಅವರು ಇಲ್ಲಿಗೆ ಎಲ್ಲರನ್ನೂ ಇಲ್ಲಿ ಪೂಲ್ ಮಾಡ್ಕೊಂಡಿದ್ದಾರೆ ಮಂಡ್ಯಕ್ಕೆ. ಮಂಡ್ಯದಿಂದ ಬಸ್ ಹತ್ತಿಸ್ಕೊಂಡು ಅವರು ಬೆಳ್ಳೂರು ಕ್ರಾಸ್ಗೆ ಹೋಗಿದ್ದಾರೆ. ಅಲ್ಲಿ ನಮಗೂ ಅವರು ನಮ್ಮ ಏನು ಕಳಿಸಿದ್ದು ಡೆಕಾಯ್ ಆಪ್ರೇಷನ್ಗೆ ಅಂತ ಅವರನ್ನು ಕೂಡ ಬೆಳ್ಳೂರು ಕ್ರಾಸ್ಗೆ ಬರೋಕ್ಕೆ ಹೇಳಿದ್ದು. ನಾವು ಇಲ್ಲಿ ವ್ಯತ್ಯಾಸ ಆಗಿ ಸ್ವಲ್ಪ ಲೇಟ್ ಆದ ತಕ್ಷಣ ಏನು ಮಾಡಿದ್ರು, ಅವ್ರು ಬಸ್ಸಲ್ಲಿ ಹೋಗಲಿಲ್ಲ. ಅವ್ರೇನು ಮಾಡಿದ್ರು, ನಾವು ನನ್ನ ಕಾರನ್ನೇ ಕೊಟ್ಟು ಅವರನ್ನು ನಾನು ಬೆಳ್ಳೂರು ಕ್ರಾಸಿಗೆ ಕಳಿಸ್ಕೊಟ್ಟೆ.
ಸರ್, ಅವ್ರನ್ನ ಇವ್ರು ಬರಕ್ಕೆ ಹೇಳಿದ್ದು ಧನಂಜಯ ಅಥವಾ ನಾಗಮಣಿನ ಸರ್?
ಯಾರು ಈಗ ಪ್ರಶ್ನೆ ಇದೆಯಲ್ಲ, ಇದು ನಾವು ಏನೋ ಒಬ್ಬರು ಮಾಡಿಸ್ಕೊಂಡಿದ್ರು ಅಂತ ಹೇಳಿದ್ವಲ್ಲ, ಆ ವ್ಯಕ್ತಿಯಿಂದ ಈ ನಾಗಮಣಿ ಹೆಸರನ್ನ ಅವರ ನಂಬರ ಕೊಟ್ಟಿದ್ದಾರೆ.
ನೀವು ಕಳಿಸಿರೋದು ಅವ್ರನ್ನ?
ನಿನ್ನೆ ಕೊಟ್ಟಿರೋದು ಮಧ್ಯಾಹ್ನ, ನಿನ್ನೆ ಕೂಡ ಅಲ್ಲಿ ಇಂಥವ್ರು ಕಾಯ್ತಾ ಇರ್ತಾರೆ ಹೋಗಿ ಅಂತ ಹೇಳಿದ್ಮೇಲೆ ಇವ್ರನ್ನ ಕಾಂಟ್ಯಾಕ್ಟ್ ಮಾಡಿ ಹೋಗಿರೋದು.
ಏನೆಲ್ಲ ಸಿಕ್ಕಿದ್ರು ಸರ್ ಈಗ
ಏನು ಸಿಕ್ಕಿಲ್ಲ. ಈಗ ನಮಗೆ ಈ ಅಬಾರ್ಷನ್ ಕಿಟ್ ಒಂದು ಸಿಕ್ಕಿದೆ. ಯಾರು ಈ ನಾಗಮಣಿ ಅನ್ನೋರು ಇದನ್ನು ಇಟ್ಕೊಂಡಿದ್ಲು. ಇದನ್ನು ಈಗ ಹೆಣ್ಮಗು ಅಂತ ಗೊತ್ತಾದ ತಕ್ಷಣ ಈ ಮಾತ್ರೆ ನುಗ್ಗಿಸಿ ಅವಳಿಗೆ ಅಬಾರ್ಷನ್ ಮಾಡಿಸೋದಕ್ಕೆ ಎಲ್ಲ ಪ್ರಿಪೇರ್ ಆಗಿ ಬಂದಿರೋದಕ್ಕೆ ಇದೊಂದು ಸಾಕ್ಷಿ.
ಸರ್, ಇದೆಲ್ಲ ಎಲ್ಲಿ ಸಿಗುತ್ತೆ ಸರ್ ಅವ್ರಿಗೆ ಅಬಾರ್ಷನ್ ಕಿಟ್ ಎಲ್ಲ? ಎಲ್ಲಿ ಸಿಗುತ್ತೆ?
ಮೆಡಿಕಲ್ ಸ್ಟೋರಲ್ಲಿ ತಗೊಂಡಿರ್ತಾರೆ, ಮೆಡಿಕಲ್ ಸ್ಟೋರಲ್ಲೇ ತಗೊಂಡಿರ್ತಾರೆ.
ಡಾಕ್ಟರ್
ಅದಕ್ಕೆ ಈಗ ಇನ್ವೆಸ್ಟಿಗೇಷನ್ಗೆ ಪೊಲೀಸ್ನವ್ರಿಗೆ ಹೇಳಿದ್ವಿ, ಯಾವ ಮೆಡಿಕಲ್ ಸ್ಟೋರಲ್ಲಿ ತಗೊಂಡಿದ್ರು, ಯಾವ ಜಿಲ್ಲೆನಲ್ಲಿ ತಗೊಂಡಿದ್ದಾರೆ ಎಲ್ಲ ಕೂಡ ಇನ್ವೆಸ್ಟಿಗೇಷನ್ ಮಾಡ್ತದೆ. ಜೊತೆಗೆ ಇದ್ರ ಬಗ್ಗೆ ನಾವು ಅಸಿಸ್ಟೆಂಟ್ ಡ್ರಗ್ ಕಂಟ್ರೋಲರ್ಗೆ ಈ ಬಗ್ಗೆ ಪತ್ರವನ್ನು ಬರಿತೀವಿ, ಇದ್ರ ಬಗ್ಗೆ ಇನ್ವೆಸ್ಟಿಗೇಟ್ ಮಾಡಿ ನಮಗೆ ಯಾವ ಮೆಡಿಕಲ್ ಸ್ಟೋರಿಂದ ಬಂದಿತ್ತು ಅಂತ ಕೊಡಲಿಕ್ಕೆ ಅಂತ.
ನೆನ್ನೆ ಏನೇನು ಸಿಕ್ಕಿದೆ ಸರ್?
ಇದೊಂದೇ ಸಿಕ್ಕಿದೆ.
ಅಲ್ಲಿ ಸ್ಕ್ಯಾನಿಂಗ್ ಮಿಷಿನ್ ಏನೋ ಸಿಕ್ಕಿದೆ?
ಅದೇ ನಮ್ಮ ದುಡ್ಡು, ನಾವು ಕೊಟ್ಟು ಕಳಿಸಿದ ದುಡ್ಡು.
ಸ್ಕ್ಯಾನಿಂಗ್ ಮಿಷಿನ್ ಸಿಕ್ಕಿಲ್ವಾ ಸರ್?
ಸ್ಕ್ಯಾನಿಂಗ್ ಮಿಷಿನ್ ಸಿಕ್ಕಿಲ್ಲ. ಇಲ್ಲ, ಅವನು ಅದು ಸಿಕ್ಕಿಲ್ಲ, ಮಾಡ್ತಾ ಇರೋನು ಸಿಕ್ಕಿಲ್ಲ.
ಅಂದ್ರೆ ನೀವು ಬರೋದು ಗೊತ್ತಾದ ಎಸ್ಕೇಪ್ ಆಗಿರೋದು ಏನು ಸರ್ ಅಂತ?
ಇಲ್ಲ, ಅವರು SK ಮೊದಲೇ ಹೋಗಿದ್ದ, ನಾನು ನಾವು ಬರೋಕ್ಕೆ ಮುಂಚೆ ಮಾಡಿಬಿಟ್ಟು ಹೋಗಿದ್ದ.
ಅಷ್ಟೊಂದು ಸ್ಕ್ಯಾನಿಂಗ್ ಮಾಡ್ಬಿಟ್ಟು ಹೋಗಿದ್ರೆ ಏನು ಸರ್?
ಸರ್,
ಈಗ ನಾವು ಕಳಿಸಿದ್ದವ್ರ ಮಗುಗೆ ಗಂಡು ಮಗು ಅಂತ ಹೇಳಿದ್ದಾನೆ. ಈ ರಾಮನಾಥ್ಪುರದಲ್ಲಿ ಇಂದ ಬಂದಿರೋಂಥ ಮಗು ಹೆಣ್ಮಗುಗೆ ಅವ್ರಿಗೆ ಹೆಣ್ಮಗು ಅಂತ ಹೇಳಿದ್ದಾನೆ.
ತೇಜು ಅವರ ಗಂಡ ಮನೋಹರ್ನ ಈಗ ಅರೆಸ್ಟ್ ಮಾಡಿದ್ದೀರಾ ಸರ್?
ನಾನು ಅರೆಸ್ಟ್ ಮಾಡಿದ್ವಿ, ಬುಕ್ ಮಾಡಿದ್ವಿ ಕೇಸ್. ಅವರು ನಾಗವೇಣಿ, ಧನಂಜಯ ಇವ್ರು 3 ಜನ ಅರೆಸ್ಟ್ ಆಗಿದ್ದಾರೆ. ನಾವು ಕಳಿಸಿದವ್ರನ್ನ ಸಾಕ್ಷಿದಾರನಾಗಿ ಮಾಡ್ಕೊಂಡಿದ್ದೀವಿ, ಸುಧಾ ಅನ್ನೋರನ್ನ, ಸುಧಾ ವೈಫ್ ಆಫ್ ಮುತ್ತುರಾಜ್ ಅವರಿಂದಲೇ ನಾವು ಟ್ರ್ಯಾಕ್ ಮಾಡಿದ್ದು. ಇನ್ನೊಂದು A1 ಆಗಿ ಅಭಿಷೇಕ್ನ ನಾವು ಕಂಪ್ಲೇಂಟ್ ಕೊಟ್ಟಿದ್ದೀವಿ.
NDPS ಯಾವುದು ಸರ್ ಇದು ಆ್ಯಕ್ಟು?
ಯಾವುದು ಇದು ಯಾವುದ್ರಲ್ಲಿ ಕೊಟ್ಟಿದ್ದು?
ಈಗ ಇದ್ರಲ್ಲಿ ಆಗಿರುವಂಥದ್ದು MTP ಆ್ಯಕ್ಟ್ನಲ್ಲಿ ಇವಾಗ ಬುಕ್ ಮಾಡಿದ್ದೀವಿ ನಾವು. ಈಗ ಸ್ಕ್ಯಾನಿಂಗ್ ರಿಲೇಟೆಡ್ ಆಗಿ ನಾವು PCR ಮಾಡ್ತೀವಿ.
PCR ಮಾಡಿ.
PCRನ ನಾವು ನೆಕ್ಸ್ಟ್ ಮಾಡ್ತೀವಿ.
ಅಂದ್ರೆ ಸರ್ ನೀವು ಆಪರೇಷನ್ ಸ್ವಲ್ಪ ತಡ ಆಯ್ತಾ ಅಂತ, ಯಾಕಂದ್ರೆ ಎಸ್ಕೇಪ್ ಆಗಕ್ಕೆ ಟೈಮ್.
ತಡ ಅಲ್ಲ, ನಮಗೆ ಆ ರೀತಿ ಗೊತ್ತಾಗಲ್ಲ, ಯಾರನ್ನೂ ಕರ್ಕೊಂಡು ಹೋಗಲ್ಲ ಅವರು, ಯಾವ ಮೊಬೈಲ್ನೂ ಅಲೋ ಮಾಡಲ್ಲ ಅವರು.
ಹಾಂ ಹಾಂ ಈ ಯಾವ ಅಂತಾನೆ ಗೊತ್ತಾಗಲ್ಲ.
ಹಾಂ ಹಾಂ ಯಾವುದೊಂದು ಗೊತ್ತಾಗಲ್ಲ. ಯಾವುದೋ ಒಂದು ಜಾಗಕ್ಕೆ ಕರ್ಕೊಂಡು ಹೋಗ್ತಾರೆ, ಅಲ್ಲಿಂದ ಇಳಿಸ್ಬಿಟ್ಟು ಎಲ್ಲನೂ ಒಂದು ಕಡೆಗೆ ಎತ್ತಾಕ್ಬಿಟ್ಟು ಅವರು ಯಾರೋ ಒಬ್ರು ಬಂದು ಅವ್ರನ್ನ ಬೇರೆ ಕಡೆ ಕರ್ಕೊಂಡೋಗಿ ಅಲ್ಲಿ ಬೇರೆ ವೆಹಿಕಲಲ್ಲಿ ಹತ್ತಿಸ್ಕೊಂಡು ಹೋಗ್ತಾರೆ. ಅದನ್ನು ನಾವು ಟ್ರ್ಯಾಕ್ ಮಾಡೋಕ್ಕಾಗಲಿಲ್ಲ. ಬಟ್ ಅದಕ್ಕೆ ಟ್ರ್ಯಾಕ್ ಮಾಡಿದ್ದು ಅದು ಸ್ವಲ್ಪ ಟೆಕ್ನಿಕಲ್ ಎರರ್ ಆಯಿತು. ಆದರೆ ಅದು ಏನು ಮಾಡೋದು ಅಂತ ಮಾಡಿಕ್ಕೆ ಹೋಗಿದ್ದು ಅಂತ ಮಾತ್ರ ಹೇಳಲ್ಲ, ಯಾಕೆಂದರೆ ನೆಕ್ಸ್ಟ್ ಟೈಮ್ ಹಿಡಿಯೋದಕ್ಕೂ ಬೇಕಾಗ್ತದೆ ನನಗೆ. ಹಾಗಾಗಿ ಅದಾದಮೇಲಿಂದ ನಾವು ಯಾವ ನಂಬರಿಂದ ಅವರ ಕಾರ್ ಹೋದ್ರು ಅಂತ ಗೊತ್ತಾಯ್ತಲ್ಲ, ಆ ನಂಬರ್ ಬರೋರು ಕಾರ್ ಬರೋರು ಕಾಯ್ಕೊಂಡಿದ್ದು ಹಿಡಿದವರು.
ಒಂಚೂರು ಹಿಡ್ಕೊಂಡು.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್. ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.